ಅರ್ಥಶಾಸ್ತ್ರದಲ್ಲಿ KSET ಮತ್ತು NET ಪರೀಕ್ಷೆಗಳಿಗೆ ಸಂಬಂಧಪಟ್ಟಂತೆ ಪ್ರಶ್ನೆಗಳನ್ನು ವಿಶೇಷವಾಗಿ ಯಾವ ರೀತಿಯಾಗಿ ಕೇಳ್ತಾರೆ ಅಂತಂದ್ರೆ, ಈ ಡೈರೆಕ್ಟ್ ಕ್ವಶನ್ಸ್ ಕೂಡ ಇರ್ತವೆ, ಆಮೇಲೆ ಈ ಮ್ಯಾಚ್ ಮಾಡುವಂತಹ ಕ್ವಶನ್ಸ್ಗಳಿರ್ತವೆ, ಆಮೇಲೆ ಜಸ್ಟಿಫಿಕೇಷನ್ ಮಾಡುವಂತಹ ಪ್ರಶ್ನೆಗಳು ಕೂಡ ಇರ್ತವೆ. ಈ ಒಂದು ಕ್ಲಾಸಲ್ಲಿ ನಾನು ಹೈಲೈಟ್ ಮಾಡ್ತಾ ಇರೋದು ಏನು ಅಂತಂದ್ರೆ, ಈ ಹೋಲಿಕೆ ಮಾಡುವಂತಹ ಅಥವಾ ಹೊಂದಿಸಿ ಆನ್ಸರ್ ಮಾಡುವಂತಹ ಪ್ರಶ್ನೆಗಳಾಗಿರ್ಬೋದು ಅಥವಾ ಮ್ಯಾಚಿಂಗ್ ಕ್ವಶನ್ಸ್ಗಳಾಗಿರ್ಬೋದು, ಅವುಗಳನ್ನು ಯಾವ ರೀತಿಯಾಗಿ ಕೇಳ್ಬೋದು ಮತ್ತು ಎಕ್ಸ್ಪೆಕ್ಟೆಡ್ ಕ್ವಶನ್ಸ್ ಮೇ ಬಿ ಒಂದು 50 ಕ್ವಶನ್ಸನ್ನು ಈ ಒಂದು ಕ್ಲಾಸಲ್ಲಿ ನಾನು ಹೈಲೈಟ್ ಮಾಡಿದೆನು. ಇನ್ನೂ ಒಂದು ವಿಶೇಷತೆ ಏನು ಅಂತಂದ್ರೆ, ಇವುಗಳಿಗೆ ವಿವರಣೆಯನ್ನು ಕೊಡ್ತಾ ಇಲ್ಲ, ಜಸ್ಟು ಅದಕ್ಕೆ ಆನ್ಸರ್ ಕೂಡ ಅಲ್ಲೇ ಇರುತ್ತೆ. ಸೊ ಜಸ್ಟ್ ನೀವು ನೋಡಿಕೊಂಡು ಅದನ್ನು ಯಾವುದು ಆನ್ಸರ್ ಕರೆಕ್ಟ್ ಆಗುತ್ತೆ ಅಂತೇಳಿ ನೀವು ಗೆಸ್ ಮಾಡ್ಬೋದು. ಗೆಸ್ ಅಂದರೆ ಅಲ್ಲಿ ಆನ್ಸರ್ ಕೊಟ್ಟಿರ್ತೀನಿ, ಸೊ ಆನ್ಸರ್ ಕೂಡ ನೋಡ್ಕೊಳ್ಬೋದು ನೀವು. ಅಂದರೆ ಟೈಮ್ ಜಾಸ್ತಿ ತೆಗೆದುಕೊಳ್ಳುತ್ತೆ ಎಕ್ಸ್ಪ್ಲೇನ್ ಮಾಡಲಿಕ್ಕೆ ಹೋದರೆ. ಇದು ಒಂದು 2-3 ಅವರ್ಸ್ ಆಗುವಂಥ ಕ್ಲಾಸ್ ಇದು. ಅದನ್ನು ಭಾಳ ಶಾರ್ಟಾಗಿ ಕ್ವಶನ್ಸ್ಗಳನ್ನ ಮಾತ್ರ ಕೊಟ್ಟು ಅದಕ್ಕೆ ಆನ್ಸರ್ ಕೊಡಲಾಗಿದೆ. ಜಸ್ಟ್ ನೀವು ನೋಡ್ಕೊಳ್ಬೋದು. ಇಲ್ಲಿ ಡಿಮ್ಯಾಂಡ್ ಥಿಯರಿ ಮತ್ತು ಇಂಡಿಫರೆನ್ಸ್ ಕರ್ವ್, ಮಾರ್ಜಿನಲ್ ಯುಟಿಲಿಟಿಗೆ ಸಂಬಂಧಪಟ್ಟಂತೆ ಯಾರು ಅದನ್ನು ಪ್ರೆಸೆಂಟ್ ಮಾಡಿದ್ದಾರೆ ಅನ್ನೋದ್ರ ಬಗ್ಗೆ ಕ್ವಶನ್ ಇದೆ. ಕೆಳಗಡೆ ಕೋಡಿಂಗ್ ಇದೆ ಮತ್ತು ಲಾಸ್ಟಕ್ಕೆ ಎ ಆನ್ಸರ್ ಅಂತಿದೆ ನೋಡಿ. ಸೊ ಈ ರೀತಿಯಾಗಿ ಪ್ರಶ್ನೆಗಳನ್ನ ಕಂಟಿನ್ಯೂ ಆಗಿ ಚೇಂಜ್ ಮಾಡ್ತಾ ಹೋಗ್ತಾ ಇರ್ತೀನಿ ನಾನು. ಜಸ್ಟ್ ನೀವು ನೋಡ್ಕೊತ ಹೋಗಿ. ಇದು ಮಾರ್ಕೆಟ್ ಸ್ಟ್ರಕ್ಚರ್ಗೆ ಸಂಬಂಧಪಟ್ಟಂಗಿದೆ ನೋಡಿ. ಇದು ಕೂಡ ಮೈಕ್ರೋ ಎಕನಾಮಿಕ್ಸಲ್ಲಿ ಬರುವಂಥ ಕ್ವಶನ್ಸ್ ಇವೆಲ್ಲ. ಪರ್ಫೆಕ್ಟ್ ಕಾಂಪಿಟೇಷನ್ ಅಂದರೆ ಪ್ರೈಸ್ ಟೇಕರ್ ಒಂದು ಲಕ್ಷಣ ಇರುತ್ತೆ. ಮತ್ತು ಇಲ್ಲಿದೆ ನೋಡಿ, ಕನ್ಸಂಪ್ಷನ್ ಫಂಕ್ಷನ್ ಆಗಿರ್ಬೋದು ಅಥವಾ ಲೈಫ್ ಸೈಕಲ್ ಹೈಪೋಥಿಸಿಸ್ ಆಗಿರ್ಬೋದು. ಸೊ ಇವುಗಳಿಗೆ ಸಂಬಂಧಪಟ್ಟಂಥ ಪ್ರಶ್ನೆಗಳನ್ನು ಆಲ್ಮೋಸ್ಟ್ ಕೇಳ್ತಿರ್ತಾರೆ. ಸೊ ಇನ್ನು ನೆಕ್ಸ್ಟ್ ನಾವು ಇದೇ ರೀತಿಯಾಗಿ ನೋಡ್ತಾ ಹೋದರೆ ಇನ್ನು ನೆಕ್ಸ್ಟ್ ಕ್ವಶನ್ಸ್ ಕೂಡ ನೋಡಿ ಇಲ್ಲಿದೆ. ಏನಂತಾರೆ, IS curve ಆಗಿರ್ಬೋದು, LM curve ಆಗಿರ್ಬೋದು, ಅವು ಏನು ಹೇಳ್ಕೊಡ್ತಾವ ಅನ್ನೋದ್ರ ಬಗ್ಗೆ ಕ್ವಶನ್ ಇವೆ. ಮತ್ತು ಕೆಳಗಡೆ ಕೋಡಿಂಗ್ ಇದೆ, ಆ ಕೋಡಿಂಗ್ ಒಳಗಡೆ ಆನ್ಸರ್ ಕೂಡ ಕೊಡಲಾಗಿದೆ. ಸೊ ಇದೇ ರೀತಿ ಈ ಫುಲ್ ಏನು ವಿಡಿಯೋ ಏನು ಕ್ಲಾಸ್ ಮುಗೀತದಲ್ಲ, ಮುಗಿಯುವರೆಗೂ ಕೂಡ ಇದೇ ರೀತಿಯಾದ ಪ್ರಶ್ನೆಗಳನ್ನೇ ನಾನು ಸ್ಲೈಡನ್ನು ಚೇಂಜ್ ಮಾಡ್ತಾ ಹೋಗ್ತಾ ಇರ್ತೇನೆ. ನೀವು ಆ ಕ್ಲಾಸನ್ನು ಸ್ವಲ್ಪ ಹೋಲ್ಡ್ ಮಾಡಿ ಅಥವಾ ನೀವು ಸ್ವಲ್ಪ ಅದನ್ನು ಸ್ಟಾಪ್ ಮಾಡಿ ನೋಡಿಕೊಂಡು ಆನ್ಸರ್ ಅರ್ಥ ಮಾಡಿಕೊಂಡು ನೆಕ್ಸ್ಟ್ ನೀವು ಕ್ಲಾಸನ್ನು ಕಂಟಿನ್ಯೂ ಮಾಡ್ಕೊತ ಹೋದರೆ ನೀವು ಅದನ್ನು ಅರ್ಥ ಮಾಡ್ಕೊಳ್ಬೋದು. ಮೇ ಬಿ ಈಗ ನೆಕ್ಸ್ಟ್ ಇರುವಂಥ ಎಕ್ಸಾಮ್ದಲ್ಲಿ ಆಲ್ಮೋಸ್ಟ್ ಒಂದು 5 ಇಂದ 6-7 ಕ್ವಶನ್ಸ್ ಅಂದರೂ ಮೇ ಬಿ ಈ ಕ್ಲಾಸಲ್ಲಿ ನಾನು ಏನು ಹೇಳಿದ್ನಲ್ಲ, ಮೇ ಬಿ ಇವ ರಿಪೀಟ್ ಆಗ್ತಾವೆ. ಯಾಕಂದರೆ ಅಷ್ಟು ಇಂಪಾರ್ಟೆಂಟ್ ಇರುವಂತಹ ಕ್ವಶನ್ಸ್ಗಳನ್ನ ನಾನು ಇಲ್ಲಿ ಹೈಲೈಟ್ ಮಾಡಿದ್ದೀನಿ. ಟೋಟಲ್ ಒಂದು 50 ಕ್ವಶನ್ಸ್ ಇದಾವೆ ಇವೆಲ್ಲ. ಇಡೀ ಕ್ಲಾಸ್ ಮುಗಿಯುವವರೆಗೂ ಕೂಡ ಇವು ರಿಪೀಟ್ ಆಗ್ತಾ ಹೋಗ್ತಾ ಇರುತ್ತೆ. ಪ್ರತಿಯೊಂದು ಸ್ಲೈಡನ್ನು ನೀವು ಅಬ್ಸರ್ವ್ ಮಾಡಿ, ಯಾಕಂದ್ರೆ ಪ್ರತಿಯೊಂದು ಸ್ಲೈಡಲ್ಲೂ ಕೂಡ ಕ್ವಶನ್ಸು ನೀಟಾಗಿ ಯಾವುದಕ್ಕೆ ಯಾವುದು ಆನ್ಸರ್ ಆಗುತ್ತೆ ಅನ್ನೋದು ಆಲ್ಮೋಸ್ಟ್ ಎ ಆನ್ಸರ್ ಕರೆಕ್ಟ್ ಇದೆ. ಯಾಕಂದರೆ ಇಡೀ ಕ್ಲಾಸ್ ಏನು ಮುಗಿಯುವವರೆಗೂ ಕೂಡ ಎಲ್ಲ ಕ್ವಶನ್ಸ್ಗಳಲ್ಲಿ ಆನ್ಸರ್ ಎ ಅಂತಲೇ ಕರೆಕ್ಟ್ ಮಾಡಿದ್ದನು. ಯಾಕಂತಂದ್ರೆ ನಿಮಗೆ ಮೊದಲು ಗೊತ್ತಿರಲಿ, ಸೊ ಯಾವುದಕ್ಕೆ ಯಾವುದು ಆನ್ಸರ ಕರೆಕ್ಟ್ ಆಗುತ್ತೆ, ಯಾವುದಕ್ಕೆ ಯಾವುದು ಮ್ಯಾಚ್ ಆಗುತ್ತೆ. ಇಲ್ಲಿ ಕೂಡ ಮಾರ್ಕೆಟ್ಗೆ ಸಂಬಂಧಪಟ್ಟಂಗೆ ಕ್ವಶನ್ಸ್ ಇದೆ ನೋಡಿ. ಆಮೇಲೆ ಇಲ್ಲಿ ಬರೋದು ಕೋರಿಲೇಷನ್ ಅಂತಂದರೆ ಆ್ಯಕ್ಚುಲಿ ಇದು ಸ್ಟ್ಯಾಟಿಸ್ಟಿಕ್ಸ್ ಸಂಬಂಧಪಟ್ಟಂಗೆ ಕ್ವಶನ್ ಇದು. ಸೊ ಇದಕ್ಕೆ ಸಂಬಂಧಪಟ್ಟಂಥ ಆಲ್ಮೋಸ್ಟು ಕೆಲವೊಂದು ಕ್ವಶನ್ಸ್ಗಳು ಹಿಂದಿನ ಕ್ವಶನ್ ಪೇಪರಲ್ಲಿ ರಿಪೀಟ್ ಆಗಿರುವಂಥ ಕ್ವಶನ್ಸ್ ಕೂಡ ಅದಾವ. ಆಮೇಲೆ ನಾನು ಅದನ್ನ ಎಕ್ಸ್ಪೆಕ್ಟೆಡ್ ಕ್ವಶನ್ಸು ಸ್ವಲ್ಪ ಜಾಸ್ತಿ ರಿಪೀಟ್ ಆಗುವಂಥ ಚಾನ್ಸಸ್ ಇರುವಂಥ ಕ್ವಶನ್ಸ್ಗಳನ್ನು ಕೂಡ ಇಲ್ಲಿ ಹೈಲೈಟ್ ಮಾಡಿದ್ದನು. ಇನ್ನೂ ಒಂದು ವಿಚಾರ ಅಂತಂದರೆ, ಇಲ್ಲಿ ಕನ್ನಡ ಮೀಡಿಯಮ್ ಕ್ವಶನ್ಸ್ಗಿಂತನೂ ಅಥವಾ ಕನ್ನಡ ಮೀಡಿಯಮ್ದಲ್ಲಿ ಕೊಟ್ಟಿಲ್ಲ, ಯಾಕಂದರೆ ಇಂಗ್ಲೀಷ್ ಮೀಡಿಯಮಲ್ಲಿ ಇನ್ನಷ್ಟು ಚೆನ್ನಾಗಿ ಅಂದರೆ ಅವುಗಳ ಲಾಂಗ್ ಫಾರ್ಮ್ ಆಗಿರ್ಬೋದು ಅಥವಾ ಎಕನಾಮಿಸ್ಟ್ಗಳ ಹೆಸರಾಗಿರ್ಬೋದು, ಇವೆಲ್ಲ ಸ್ವಲ್ಪ ಭಾಳ ಸಿಸ್ಟಮೆಟಿಕ್ ಅರ್ಥ ಆಗುತ್ತೆ. ಯಾಕಂದರೆ ಕನ್ನಡದಲ್ಲಿ ಬೇರೆ ಬೇರೆ ಶಬ್ದಗಳನ್ನ ಬಳಕೆ ಮಾಡಿ ಏನು ಮಾಡ್ತಾ ಇರ್ತೀವಿ, ವಿಷಯವನ್ನು ಪ್ರೆಸೆಂಟ್ ಮಾಡ್ತಾ ಇರ್ತೀವಿ. ಅದರಿಂದ ಸ್ವಲ್ಪ ಕನ್ಫ್ಯೂಷನ್ ಆಗಬಾರ್ದು ತಿಳ್ಕೊಂಡು ಇಂಗ್ಲೀಷ್ ಮೀಡಿಯಮ್ದಲ್ಲೇ ಚೆನ್ನಾಗಿರುತ್ತೆ ಮತ್ತು ನಿಮಗೆ ಎಕ್ಸಾಮ್ದಲ್ಲಿ ಕೂಡ ಇಂಗ್ಲೀಷ್ ಮೀಡಿಯಮ್ ಇರುತ್ತೆ. ಸೊ ಅದನ್ನು ಸ್ವಲ್ಪ ನೀವು ಅಬ್ಸರ್ವ್ ಮಾಡ್ಕೊಳ್ಬಹುದು. ಹಾಗಾಗಿ ಇಲ್ಲಿ ನೋಡಿ, ಇದು ಬ್ಯಾಂಕಿಂಗ್ ನೋಡಿ, RBIಗೆ ಸಂಬಂಧಪಟ್ಟಂಗೆ CRR ಅಂದರೆ ಏನು, ರೆಪೋ ರೇಟ್ ಅಂದರೆ ಏನು, ಸೊ ಇವೆಲ್ಲ ಅದಕ್ಕೆ ಸಂಬಂಧಪಟ್ಟಂಗೆ ಇರುವಂತಹ ಕ್ವಶನ್ಸ್ಗಳಿವೆಲ್ಲ. ಆಲ್ಮೋಸ್ಟ್ ಇದು ಮೇ ಬಿ ಒಂದು 10ರಿಂದ 11 ನಿಮಿಷದ ಒಳಗಡೆ ಈ ಕ್ಲಾಸ್ ಮುಗಿಯುತ್ತೆ. ಬಟ್ ಅಷ್ಟರೊಳಗಡೆ ಏನಾಗುತ್ತೆ ಅಂದರೆ 50 ಕ್ವಶನ್ಸ್ ಕವರ್ ಆಗ್ತವೆ. Maybe 45 to 50 questions maybe ಇದಾವೆ. ಸೊ ಎಲ್ಲ ಕ್ವಶನ್ಸ್ಗಳು ನಿಮಗೆ ಹೆಲ್ಪ್ ಆಗ್ತವೆ 100%. ನೆಕ್ಸ್ಟ್ ಎಕ್ಸಾಮ್ದಲ್ಲಿ ಈ ಕ್ವಶನ್ಸ್ ಡೆಫಿನೆಟ್ಲಿ ರಿಪೀಟ್ ಆಗುವಂಥ ಕ್ವಶನ್ಸ್ಗಳೇ ಅದಾವ. ಸೊ ಇಂಥ ಕ್ವಶನ್ಸ್ಗಳನ್ನ ಸ್ವಲ್ಪ ಆಲ್ಮೋಸ್ಟ್ ಏನಿಲ್ಲ ಅಂದ್ರೆ ಒಂದು 10 ಕ್ವಶನ್ಸ್ ಅಂದರೂ ಹೈಲೈಟ್ ಮಾಡೇ ಇರ್ತಾರೆ. ಮೇ ಬಿ 10 ಟು 10ಕ್ಕಿಂತ ಹೆಚ್ಚೇ ಇರ್ತವೆ ಇಂಥ ಕ್ವಶನ್ಸ್ಗಳು ಜಾಸ್ತಿ ಹೈಲೈಟ್ ಆಗುವಂಥದ್ದು. ಸ್ವಲ್ಪ ನೀವು ಕ್ಲಾಸ್ ಕೇಳುವಂಥ ಸಂದರ್ಭದಲ್ಲಿ ಸ್ವಲ್ಪ ಸ್ಟಾಪ್ ಮಾಡಿ ಅವುಗಳನ್ನ ನೋಟ್ ಮಾಡ್ಕೊಂಡು ನಡೆಯುತ್ತೆ. ಇಲ್ಲಾಂದ್ರೆ ನೀವು ಒಂದು ಸಲ ಒಂದೆರಡು ಮೂರು ಸಲ ರಿಪೀಟ್ ಆಗಿ ಇದನ್ನು ಈ ಕ್ಲಾಸನ್ನು ಕೇಳಿದ್ರೆ ಅಂತಂದರೆ ಇನ್ನಷ್ಟು ಈಸಿ ಆಗುತ್ತೆ. ಸೊ 100% ಇದು ನಿಮಗೆ ಬೆನಿಫಿಟ್ ಆಗುತ್ತೆ. ಕ್ವಶನ್ಸನ್ನು ಹೆಂಗೆ ಕೇಳಬಹುದು ಅನ್ನೋದು ಕೂಡ ಕ್ಲಿಯರ್ ಆಗಿದೆ. ಆಮೇಲೆ ಯಾವುದಕ್ಕೆ ಸಂಬಂಧಪಟ್ಟಂಗೆ ಹೆಂಗೆ ಕ್ವಶನ್ಸ್ ರೇಸ್ ಆಗ್ತಾವೆ ಅನ್ನೋದು ಕೂಡ ಗೊತ್ತಾಗುತ್ತೆ. ಸೊ ಇಲ್ಲಿ ಭಾಳ ಟೈಮ್ ಶಾರ್ಟ್ ಇದೆ, ಹಾಗಾಗಿ ನಾನು ಸ್ಪೀಡಾಗಿಯೇ ಸ್ಲೈಡನ್ನು ಚೇಂಜ್ ಮಾಡ್ತಾ ಹೋಗ್ತಾ ಇದ್ದೀನಿ. ಸೊ ಅದ್ರ ಜೊತೆಗೆ ನಿಮಗೆಲ್ಲ IMF, World Bank, WTO ಅದೇ ನೋಡಿ. ಸೊ ಕೇಳ್ತಿರ್ತಾರೆ ಇಂಟರ್ನ್ಯಾಷನಲ್ ಆರ್ಗನೈಸೇಷನ್ ಬಗ್ಗೆ, ಅವುಗಳ ಇದ್ರ ಬಗ್ಗೆ ಕೇಳ್ತಿರ್ತಾರೆ. ಆಮೇಲೆ ಇಲ್ಲಿ ಕೆಲವೊಂದಿದೆ ನೋಡಿ, ಬ್ರಿಟನ್ ವುಡ್ಸ್ ಸಿಸ್ಟಮ್ ಅಂತ ಕರಿತೀವಿ, ಫಿಕ್ಸ್ಡ್ ಏನು ಒಂದು ರೇಟ್ ಆಗಿರ್ಬೋದು, ಮ್ಯಾನೇಜ್ಡ್ ಫ್ಲಾಟ್ ಆಗಿರ್ಬೋದು, ಡ್ಯುಯಲ್ ರೇಟ್ ಅಂತ ಆಗಿರ್ಬೋದು. ಸೊ ಇವೆಲ್ಲವೂ ಕೂಡ ಆಲ್ಮೋಸ್ಟ್ ರಿಪೀಟ್ ಆಗಿರುವಂಥ ಕ್ವಶನ್ಸ್ಗಳು ಕೂಡ ಹೌದು. ಆಮೇಲೆ ಟ್ಯಾರಿಫ್ ಅಂದರೆ ಏನು, ಕೋಟಾ ಅಂದರೆ ಏನು, ಸಬ್ಸಿಡಿ ಅಂದರೆ ಏನು, ಓಕೆನಾ. ಇವೆಲ್ಲ ವಿಶೇಷವಾಗಿ ಇಂಟರ್ನ್ಯಾಷನಲ್ ಎಕನಾಮಿಕ್ಸಲ್ಲಿ ರಿಪೀಟ್ ಆಗುವಂಥ ಕ್ವಶನ್ಸ್ಗಳಿವೆಲ್ಲ ಆಲ್ಮೋಸ್ಟ್ ನಮಗೆಲ್ಲ ಗೊತ್ತಿರುವಂಥದ್ದು. ಅದಾದಮೇಲೆ ನೆಕ್ಸ್ಟ್ ಬರುತ್ತೆ ನೋಡಿ, ಇದು match the type of tax, tax ಬಗ್ಗೆ ಇದೆ ನೋಡಿ. ಡೈರೆಕ್ಟ್ ಟ್ಯಾಕ್ಸ್ ಅಂದರೆ ಎದಕ್ಕೆ ಸಂಬಂಧಪಡುತ್ತೆ, ಇಂಡೈರೆಕ್ಟ್ ಟ್ಯಾಕ್ಸು. ಇದಾದ ಮತ್ತೆ ನೆಕ್ಸ್ಟ್ ಒಂದು ಬಂತು ನೋಡಿ, ಏನು ಮೆರಿಟ್ ಗೂಡ್ಸ್ ಅಂದರೆ ಏನು, ಡಿಮೆರಿಟ್ ಗೂಡ್ಸ್ ಅಂದರೆ ಏನು. ಇದ್ರ ಬಗ್ಗೆ ಆ್ಯಕ್ಚುಲಿ ಪಬ್ಲಿಕ್ ಎಕನಾಮಿಕ್ಸಲ್ಲಿ ಬಹಳ ವಿಶೇಷವಾಗಿ ಅದ್ರ ಬಗ್ಗೆ ಹೈಲೈಟ್ ಆಗುತ್ತೆ. ಹಾಗಂದ್ರೆ ಏನು ಅನ್ನೋದು ಕ್ಲಿಯರ್ ಇದೆ. ಆಮೇಲೆ ಇಲ್ಲಿ ನೋಡಿ, ಫಿಸ್ಕಲ್ ಪಾಲಿಸಿ ಸಂಬಂಧಪಟ್ಟಂಗೆ ಸೌಂಡ್ ಫೈನಾನ್ಸ್ ಅಂದರೆ ಏನು, ಫಂಕ್ಷನಲ್ ಫೈನಾನ್ಸ್ ಅಂದರೆ ಏನು, ಸೊ ಅದ್ರ ಬಗ್ಗೆ ಇರುವಂಥದ್ದು. ಬ್ಯಾಲೆನ್ಸ್ ಬಜೆಟ್ ಅಂದರೆ ಹೆಂಗಿರುತ್ತೆ, ಅದನ್ನು ಯಾರು ಪ್ರೆಸೆಂಟ್ ಮಾಡಿದ್ದಾರೆ, ಸೊ ಇಂಥವುಗಳ ಬಗ್ಗೆ ವಿಶೇಷವಾಗಿ ಕ್ವಶನ್ಸನ್ನು ಹೈಲೈಟ್ ಕೇಳ್ತಿರ್ತಾರೆ. ಆಮೇಲೆ ಬೆನಿಫಿಟ್ಸ್ ಪ್ರಿನ್ಸಿಪಲ್ ಸಂಬಂಧಪಟ್ಟಂಗೆ ಎಬಿಲಿಟಿ ಟು ಪೇ ಅಂತ ಇರೋದು ನೋಡಿ, ಕಾಸ್ಟ್ ಆಫ್ ಸರ್ವಿಸ್ ಅಂತಿದೆ. ಸೊ ಅವುಗಳಿಗೆ ಸಂಬಂಧಪಟ್ಟಂಥ ಆನ್ಸರ್ ಏನಾಗುತ್ತೆ, ಓಕೆನಾ. ಒಂದಕ್ಕೊಂದು ಲಿಂಕ್ ಇರುತ್ತೆ. ಸೊ ಯಾವುದು ಆದಮೇಲೆ ಯಾವುದಕ್ಕೆ ಅದು ಸಂಬಂಧಪಡುತ್ತೆ. ಇನ್ನು ಟ್ಯಾಕ್ಸೇಷನ್ ಅಂದರೆ ರೆಡ್ಯೂಸ್ ಡಿಮ್ಯಾಂಡ್ ಅಂತಿದೆ. ಸೊ ಕೆಲವೊಂದು ವಿಷಯಗಳು ಏನಾಗ್ತಾವೆ ಅಂದರೆ ಫಿಸ್ಕಲ್ ಡೆಫಿಸಿಟ್ ಬಗ್ಗೆ ಆಯಿತು ಅಥವಾ ಕೋಶ ನೀತಿ ಬಗ್ಗೆ ಸಂಬಂಧಪಟ್ಟಂಗೆ ಕ್ವಶನ್ಸ್ ಇದಾವೆ. ಇದು ಗ್ರೋತ್ ಮಾಡಲ್ ನೋಡಿ, ಹೆರಾಡ್ ಮಾಡಲ್, ಡೊಮಾರ್ ಮಾಡಲು, ಸಾಲೋ ಮಾಡಲು, ರಸ್ಟು ಆಲ್ಮೋಸ್ಟ್ ಕೇಳ್ತಾರೆ. ಇದು ಕ್ವಶನ್ ಆಲ್ಮೋಸ್ಟ್ ರಿಪೀಟ್ ಆಗುತ್ತೆ. ಇನ್ನು ಇಂಡಿಕೇಟರ್ಸ್ ಬಗ್ಗೆ, ಸೂಚ್ಯಾಂಕಗಳ ಬಗ್ಗೆ ಇರುವಂಥದ್ದು ನೋಡಿ, HDI ಆಗಿರ್ಬೋದು, GDI ಆಗಿರ್ಬೋದು, ಜೆಂಡರ್ ಡೆವಲಪ್ಮೆಂಟ್ ಇಂಡೆಕ್ಸ್ ಅಂತ ಕರಿತೀವಿ, HPI ಆಗಿರ್ಬೋದು. ಆಮೇಲೆ ನೀತಿ ಆಯೋಗಕ್ಕೆ ಸಂಬಂಧಪಟ್ಟಂಗೆ ಪಾಲಿಸಿ ಥಿಂಕ್ ಟ್ಯಾಂಕ್ ಅಂತಂದ್ರೆ ಒಂದು ರೀತಿ ಪ್ಲ್ಯಾನಿಂಗ್ ಕಮಿಷನ್ ಅಂತೂ 5 ಇಯರ್ಸ್ ಪ್ಲ್ಯಾನ್ ಸಂಬಂಧಪಡುತ್ತೆ, ನಬಾರ್ಡು ರೂರಲ್ ಡೆವಲಪ್ಮೆಂಟ್ಗೆ ಸಂಬಂಧಪಡುತ್ತೆ. ಓಕೆನಾ, ಈ ರೀತಿಯಾಗಿರುತ್ತವೆ. ಆಮೇಲೆ ನೆಕ್ಸ್ಟು ಇನ್ಕ್ಲೂಸಿವ್ ಗ್ರೋತ್ ರೇಟ್ಗೆ ಸಂಬಂಧಪಟ್ಟಂತೆ ಇರುವಂಥದ್ದು, ಗ್ರೋತ್ ಆ್ಯಂಡ್ ಈಕ್ವಿಟಿ ಸಂಬಂಧಪಟ್ಟಂಗೆ, ಹಂಗಂದ್ರೆ ಏನು, ಸಸ್ಟೈನಬಲ್ ಡೆವಲಪ್ಮೆಂಟ್ ಅಂದರೆ ಏನು, ಸೊ ಎಲ್ಲ ಭಾಳ ವಿಶೇಷವಾಗಿ. ಆಮೇಲೆ ಬಿಗ್ ಪುಷ್ ಥಿಯರಿ ಅಂತಂದರೆ ಏನು, ಅದನ್ನ ಯಾರು ಹೇಳಿಕೊಟ್ಟಿದ್ದಾರೆ, ಬ್ಯಾಲೆನ್ಸ್ ಗ್ರೋತ್ ಅದನ್ನ ಯಾರು ಹೇಳಿಕೊಟ್ಟಿದ್ದಾರೆ, ಅನ್ಬಯಾಸ್ಡ್ ಗ್ರೋತ್ ಅದನ್ನ ಯಾರು ಹೇಳಿಕೊಟ್ಟಿದ್ದಾರೆ, ಕ್ರಿಟಿಕಲ್ ಮಿನಿಮಮ್ ಎಫೆಕ್ಟ್ ಥಿಯರಿಯನ್ನು ಯಾರು ಹೇಳಿಕೊಟ್ಟಿದ್ದಾರೆ. ಆಮೇಲೆ ಕಮಿಟಿಗಳ ಬಗ್ಗೆ ಕ್ವಶನ್ಸ್ ಇದೆ ನೋಡಿ. ಓಕೆನಾ, ನರಸಿಂಹ ಕಮಿಟಿ ಎದಕ್ಕೆ ಸಂಬಂಧಪಟ್ಟಿದೆ, ಕೇಳ್ಕರ್ ಕಮಿಟಿ ಎದಕ್ಕೆ ಸಂಬಂಧಪಟ್ಟಿದೆ, ತೆಂಡೂಲ್ಕರ್ ಕಮಿಟಿ ಎದಕ್ಕೆ ಸಂಬಂಧಪಟ್ಟಿದೆ. ಸೊ ಅದನ್ನು ವಿಶೇಷವಾಗಿ ಇಂಥವುಗಳನ್ನ ಹೈಲೈಟ ಮಾಡ್ತಿರ್ತಾರೆ. ಸೊ ನಾವು ನೋಡ್ಕೊಳ್ಬೇಕಾಗತ್ತೆ. ಅದಾದಮೇಲೆ MG NREGA ಎದಕ್ಕೆ ಸಂಬಂಧಪಡುತ್ತೆ, PMJDY ಯೋಜನೆ ಎದಕ್ಕೆ ಸಂಬಂಧಪಡುತ್ತೆ, ಮೇಕ್ ಇನ್ ಇಂಡಿಯಾ ಎದಕ್ಕೆ ಸಂಬಂಧಪಡುತ್ತೆ. ಸೊ ಹಿಂಗೆಲ್ಲ ಕ್ವಶನ್ಸ್ಗಳನ್ನ ಕೇಳ್ತಿರ್ತಾರೆ. ಸೊ ನೀವು ಆದಷ್ಟು ಒಂದು ಅಥವಾ ಎರಡು ಸಲ ಇದನ್ನ ಸಪ್ರೇಟಾಗಿ ಸ್ವಲ್ಪ ಸ್ಲೋ ಆಗಿ, ವಿಡಿಯೋ ಭಾಳ ಸ್ಪೀಡ್ ಇದೆ, ಬಟ್ ಅದನ್ನು ಸ್ವಲ್ಪ ಸ್ಲೋ ಮಾಡಿಕೊಂಡು ಒಂದೊಂದು ಕ್ವಶನನ್ನು ಸ್ವಲ್ಪ ಗಮನ ಕೊಟ್ಟು ನೋಡ್ಕೊತಾ ಹೋದ್ರಂದ್ರೆ ಮತ್ತಷ್ಟು ನಿಮಗೆ ಈಸಿಯಾಗಿ ಕ್ಯಾಚ್ ಆಗುತ್ತೆ. ಆಮೇಲೆ 5 ಇಯರ್ಸ್ಗೆ ಸಂಬಂಧಪಟ್ಟ ನೋಡಿ, ಫಸ್ಟ್ ಪ್ಲ್ಯಾನ್ ಎದಕ್ಕೆ ಸಂಬಂಧಪಟ್ಟಿತ್ತು, ಸೆಕೆಂಡ್ ಪ್ಲ್ಯಾನ್ ಎದಕ್ಕೆ ಸಂಬಂಧಪಟ್ಟಿತ್ತು, ಓಕೆನಾ, ಫಿಫ್ತ್ ಎದಕ್ಕೆ ಸಂಬಂಧಪಟ್ಟಿತ್ತು, 11th ಎದಕ್ಕೆ ಸಂಬಂಧಪಟ್ಟಿತ್ತು, ಹಿಂಗೆಲ್ಲ ಕೇಳ್ತಾರೆ. ಆಮೇಲೆ GDPಯನ್ನು ಕಂಡುಹಿಡಿಯುವ ಸಂದರ್ಭದಲ್ಲಿ ಕನ್ಸಿಡರ್ ಮಾಡೋದು ಏನು, GNP ಒಳಗೆ ಕನ್ಸಿಡರ್ ಏನು ಮಾಡ್ತಾರೆ, ಪರ್ಸ್ನಲ್ ಪರ್ ಕ್ಯಾಪಿಟಾ ಇನ್ಕಮ್ ಅದಕ್ಕೆ ಕನ್ಸಿಡರ್ ಮಾಡ್ತಾರೆ. ಓಕೆನಾ, ಹೀಗೆಲ್ಲ ಕ್ವಶನ್ಸನ್ನು ಕೇಳಿ ಅದಕ್ಕೆ ಆಪ್ಷನ್ಗಳನ್ನ ಅಲ್ಲೇ ಇರ್ತವೆ. ಬಟ್ ನಾವು ಜಸ್ಟ್ ಮ್ಯಾಚ್ ಮಾಡಿ ಆ ಕೋಡಿಂಗ್ಗೆ ಆನ್ಸರ್ ಮಾಡಬೇಕಾಗತ್ತೆ. ಇನ್ನು ನೆಕ್ಸ್ಟು ಮೀಡಿಯಮ್ ಆಫ್ ಎಕ್ಸ್ಚೇಂಜ್ ಅಂದ್ರೆ ಹಣಕ್ಕೆ ಸಂಬಂಧಪಟ್ಟಂತೆ ಇರುವಂಥದ್ದು, ಇದು ಮೆಜರ್ಸ್ ಆಫ್ ವ್ಯಾಲ್ಯೂ ಆಗಿರ್ಬೋದು. ಆಮೇಲೆ ಬ್ಯಾಂಕ್ಗಳಿಗೆ ಸಂಬಂಧಪಟ್ಟಂಗೆ ನೋಡಿ, ಕಮರ್ಷಿಯಲ್ ಬ್ಯಾಂಕ್ಸು, ಸೆಂಟ್ರಲ್ ಬ್ಯಾಂಕ್ ಆಗಿರ್ಬೋದು, ಡೆವಲಪ್ಮೆಂಟ್ ಬ್ಯಾಂಕ್, ಕೋಆಪರೇಟಿವ್ ಬ್ಯಾಂಕ್ ಅಂದರೆ ಹೆಂಗಿರ್ತಾವೆ, ಅವುಗಳ ಉದ್ದೇಶ ಏನು ಅಂತಂದಾಗ ಮುಂದ್ಗಡೆ ಆಪ್ಷನ್ ಕೊಡಲಾಗಿದೆ. ಆಲ್ಮೋಸ್ಟ್ ಎ ಆನ್ಸರ್ ಕರೆಕ್ಟ್ ಇದೆ, ಎಲ್ಲ ಕಡೆಯೂ ಕೂಡ ಆಲ್ಮೋಸ್ಟ್ ಎ ಆನ್ಸರ್ ಕರೆಕ್ಟ್ ಕೊಡಲಾಗಿದೆ. ಯಾಕಂದ್ರೆ ನಿಮ್ಗೆ ಸ್ವಲ್ಪ ಇನ್ನಷ್ಟು ಇಲ್ಲಿ ಕ್ಲಾರಿಟಿ ಸಿಗುತ್ತೆ. ಅಲ್ಲಿ ಹಿಂದೆ ಮುಂದೆ ಕೇಳಿದ್ರು ಕೂಡ ನಾವು ಸ್ವಲ್ಪ ಕ್ಯಾಚ್ ನೋಡು ಅರ್ಥ ಮಾಡ್ಕೊಳ್ಬೋದು ಕ್ವಶನ್ಸ್ಗಳನ್ನ. ಆ ಒಂದು ನಿಟ್ಟಿನಲ್ಲಿ ನೋಡಿ, M1, M2, M3 ಬಗ್ಗೆ ಆಲ್ಮೋಸ್ಟ್ ಕೇಳ್ತಾರೆ ಕ್ವಶನ್ಸನ್ನು. ಇವುಗಳ ಬಗ್ಗೆ ಅಂತೂ ವಿಶೇಷವಾಗಿ ಕ್ವಶನ್ಸ್ ಇದ್ದೇ ಇರುತ್ತೆ. ಇಲ್ಲಿ ಕೇಳಿಲ್ಲ ಅಂದರೂ ಡೈರೆಕ್ಟ್ ಕ್ವಶನ್ ಆದರೂ ಫಿಕ್ಸ್ ಕ್ವಶನ್ ಕೇಳೇ ಕೇಳಿರ್ತಾರೆ.
ಮನಿ ಆ್ಯಂಡ್ ಬ್ಯಾಂಕಿಂಗ್ಗೆ ಸಂಬಂಧಪಟ್ಟಿರುವಂಥ ಕ್ವಶನ್ಸ್ ಇವೆಲ್ಲ. ಆಮೇಲೆ ಇದು ಕೂಡ RBI ಆಗಿರ್ಬೋದು, SEBI ಆಗಿರ್ಬೋದು, ಓಕೆನಾ? ಹಾಗಂದ್ರೆ ಏನು, ಅವು ಎದಕ್ಕೆ ಸಂಬಂಧಪಡ್ತಾವ? ಸೊ ಇವುಗಳ ಬಗ್ಗೆ ಸಂಬಂಧಪಟ್ಟಂಗೆ ಕ್ವಶನ್ಸ್ಗಳು ಹೈಲೈಟ್ ಆಗ್ತಿರ್ತಾವೆ. ಅದರೊಂದಿಗೆ ನೆಕ್ಸ್ಟ್ ನೋಡಿ, CRR, SLR, repo rate ಅಂದರೆ ಏನು, ರಿವರ್ಸ್ ರೆಪೋ ರೇಟ್ ಅಂದರೆ ಏನು, ಸೊ ಅವುಗಳಿಗೆ ಏನು ಮೀನಿಂಗ್ ಇದೆ, RBI lends money to banks ಅಂತಿದೆ ರೆಪೋ ರೇಟ್ ಅಂದ್ರೆ. ಸೊ ಎಲ್ಲವೂ ಕೂಡ ಬಹಳ ವಿಶೇಷವಾಗಿ ಲಿಂಕ್ ಇರುವಂಥದ್ದು. ಆಮೇಲೆ ಇಶ್ಯೂ ಆಫ್ ಕರೆನ್ಸಿ, ದೇಶದೊಳಗೆ ಕರೆನ್ಸಿಯನ್ನು ಪ್ರಿಂಟ್ ಮಾಡೋದು, ಹಣವನ್ನು ಪ್ರಿಂಟ್ ಮಾಡುವಂಥದ್ದು RBI ಆಗಿದೆ. ಎಕ್ಸಿಮ್ ಡಿಪಾಸಿಟ್ ಅಂದರೆ ಕಮರ್ಷಿಯಲ್ ಬ್ಯಾಂಕು ಡಿಪಾಸಿಟ್ಸನ್ನು ತೆಗೆದುಕೊಳ್ತಾವ. ಮತ್ತು ಅದರ ಸಾಧನಗಳದ ನೋಡಿ, ಏನು ಟ್ರೆಸರಿ ಬಿಲ್ ಆಗಿರ್ಬೋದು, ಕಮರ್ಷಿಯಲ್ ಪೇಪರ್ಸ್ ಆಗಿರ್ಬೋದು, ಇದನ್ನು ಸರ್ಟಿಫಿಕೇಟ್ ಆಫ್ ಡಿಪಾಸಿಟ್ ಅಂತ ಆಗುತ್ತೆ. ಅವುಗಳಿಗೆ ಏನು ಹೆಸರುಕಂತ ಕರೀತಾರೆ, ಓಕೆನಾ? ಇವೆಲ್ಲ ಮೇ ಬಿ ಮನಿ ಆ್ಯಂಡ್ ಬ್ಯಾಂಕಿಂಗ್ಗೆ ಸಂಬಂಧಪಟ್ಟಂಗೆ ಏನು ಸಬ್ಜೆಕ್ಟ್ ಐತಲ್ಲ, ಅದಕ್ಕೆ ಸಂಬಂಧಪಟ್ಟಂಗೆ ಇರುವಂತಹ ಕ್ವಶನ್ಸ್ಗಳಿವೆಲ್ಲ ಆಲ್ಮೋಸ್ಟ್. ನೆಕ್ಸ್ಟ್ ಇದು ಕೂಡ ಹಾಗೆ, ಮನಿ ಮಾರ್ಕೆಟ್ ಅಂದರೆ ಇನ್ಸ್ಟ್ರೂಮೆಂಟ್ಸು ವಿತ್ ಡ್ಯೂರೇಷನ್ ಸಂಬಂಧಪಟ್ಟಂಗೆ ನೋಡಿ, ಕಾಲ್ ಮನಿ 2 ದಿವಸಕ್ಕೆ ಸಂಬಂಧಪಡುತ್ತೆ, ನೋಟಿಸ್ ಮನಿ 2 ದಿವಸ ಸಂಬಂಧಪಡುತ್ತೆ, ಟರ್ಮ್ ಮನಿ ಆಗಿರ್ಬೋದು. ಆಮೇಲೆ ಟ್ಯಾಕ್ಸ್ ಬಗ್ಗೆ, ಡೈರೆಕ್ಟ್ ಟ್ಯಾಕ್ಸ್ ಅಂದ್ರೆ ಇನ್ಕಮ್ ಟ್ಯಾಕ್ಸ್ ಆಗಿರುತ್ತೆ, ಇಂಡೈರೆಕ್ಟ್ ಅಂದರೆ GST ಅಂತ ಹೇಳ್ತೀವಿ. ಪ್ರೋಗ್ರೆಸಿವ್ ಟ್ಯಾಕ್ಸ್ ಅಂದರೆ ಏನು, ಓಕೆನಾ? ನೆಕ್ಸ್ಟು ಪಬ್ಲಿಕ್ ಗೂಡ್ಸ್ ಅಂದರೆ ಹೆಂಗಿರ್ತಾವ, ಆಮೇಲೆ ಪ್ರೈವೇಟ್ ಗೂಡ್ಸ್ ಅಂದ್ರೆ ಹೆಂಗಿರ್ತಾವ, ಆಮೇಲೆ ಮೆರಿಟ್ ಗೂಡ್ಸ್ ಅಂದ್ರೆ ಹೆಂಗಿರ್ತಾವೆ. ಆ್ಯಕ್ಚುಲಿ ಇವೆಲ್ಲ ಭಾಳ ಡೆಪ್ತಾಗಿ ಡಿಸ್ಕಷನ್ ಮಾಡಬೇಕು, ಬಟ್ ಟೈಮ್ ಶಾರ್ಟ್ ಇರೋದ್ರಿಂದ ಸ್ವಲ್ಪ ಸ್ಪೀಡಾಗಿ ಹೋಗಲಿ, ಅಥವಾ ನಾವು ನೆಕ್ಸ್ಟ್ ಕ್ಲಾಸಸ್ಗಳಲ್ಲಿ ಸ್ವಲ್ಪ ಇದ್ರ ಬಗ್ಗೆ ಭಾಳ ಡೆಪ್ತ್ ಲೆವೆಲ್ ಡಿಸ್ಕಷನ್ ಮಾಡ್ತೀವಿ. ಬಟ್ ಈಗ ಮಾತ್ರ ಇಷ್ಟು ವಿಷಯಗಳು ಸ್ವಲ್ಪ ನಿಮ್ಗೆ ಗೊತ್ತಿರಲಿ ಅಂತ ತಿಳ್ಕೊಂಡು ಇದನ್ನು ಶಾರ್ಟಾಗಿ ಈ ಒಂದು ಕ್ಲಾಸನ್ನು ಮಾಡಲಾಗಿದೆ. ಸೊ ಶಾರ್ಟ್ ಆಫ್ ಟೈಮಲ್ಲಿ ಸ್ವಲ್ಪ ನೀವು ಬೇಗನೆ ಅವುಗಳಿಗೆ ಮ್ಯಾಚ್ ಇರುವಂಥ ಕ್ವಶನ್ಸ್ಗಳನ್ನ ನೋಡ್ಕೊಳ್ಳಿಕ್ಕೆ ಹೆಲ್ಪ್ ಆಗುತ್ತೆ. ಆ ಒಂದು ನಿಟ್ಟಿನಲ್ಲಿ ಇವೆಲ್ಲ ಕ್ವಶನ್ಸ್ಗಳನ್ನ ಒಂದಾದ ನಂತರ ಒಂದನ್ನು ಸ್ಲೈಡನ್ನು ಸ್ಪೀಡಾಗಿ ಕೊಡಲಾಗಿದೆ, ನೀವು ಅದನ್ನು ಕವರ್ ಮಾಡ್ಕೊಳ್ಬೋದು. ಇಲ್ಲಿ ನೋಡಿ, ಮತ್ತು ಫಿಸ್ಕಲ್ ಡೆಫಿಸಿಟ್ ಬಗ್ಗೆ ಇದೆ, ರೆವೆನ್ಯೂ ಡೆಫಿಸಿಟ್ ಅಂದರೆ ಏನು, ಪ್ರೈಮರಿ ಡೆಫಿಸಿಟ್ ಅಂದರೆ ಏನು. ಆಮೇಲೆ ನೋಡಿ, ಸ್ಟ್ಯಾಟಿಸ್ಟಿಕ್ಸ್ ಸಂಬಂಧಪಟ್ಟಂಗೆ ಮತ್ತೆ ಕ್ವಶನ್ಸ್ ಅದಾವ ನೋಡಿ, ಮೀನ್ ವ್ಯಾಲ್ಯೂ ಆಗಿರ್ಬೋದು, ಮೀಡಿಯನ್ ವ್ಯಾಲ್ಯೂ ಆಗಿರ್ಬೋದು, ಓಕೆನಾ? ಆಮೇಲೆ ಮೋಡ್ ವ್ಯಾಲ್ಯೂ ಅಂದರೆ ಏನು, ಓಕೆನಾ? ಇವೆಲ್ಲ ಸ್ಟ್ಯಾಂಡರ್ಡ್ ಡಿವಿಯೇಷನ್ ಹೆಂಗೆ ಕಂಡುಹಿಡಿತೀವಿ, ಅದಕ್ಕೆ ಒಂದು ಸೂತ್ರ ಆಗಿರ್ಬೋದು, ಇಂಥವೆಲ್ಲ ಕ್ವಶನ್ ಕೇಳ್ತಿರ್ತಾರೆ. ಆಮೇಲೆ ಕೋರಿಲೇಷನ್ ಸಂಬಂಧಪಟ್ಟಂಗೆ ಪರ್ಫೆಕ್ಟ್ ಪಾಸಿಟಿವ್, ಆಮೇಲೆ ಪರ್ಫೆಕ್ಟ್ ನೆಗೆಟಿವ್ ಅಂದರೆ ಹೇಗೆ, ಮೈನಸ್ ಪ್ಲಸ್ ಅಂತಂದರೆ ಪಾಸಿಟಿವ್ ನೆಗೆಟಿವ್ ಅಂತ ಕರಿತೀವಿ. ನೋ ಕೋರಿಲೇಷನ್ ಅಂದರೆ ಜೀರೋ ಆಗಿರುತ್ತೆ, R is equal to 0. ಆಮೇಲೆ ಇಲ್ಲಿ ಕೆಲವೊಂದು ಇಂಡೆಕ್ಸ್ ಸಂಬಂಧಪಟ್ಟಂಗೆ ಇದೆ, ಪಾಸ್ಸೆ ಮತ್ತು ಲಾಸ್ಪಿಯರ್ಸ್ ಸಂಬಂಧಪಟ್ಟಂಗೆ ಸ್ಟ್ಯಾಟಿಸ್ಟಿಕ್ಸ್ ಒಳಗೆ ಬರುವಂಥವೆಲ್ಲ ಇವು. ಫಿಶರ್ಸ್ ಐಡಿಯಲ್ ಇಂಡೆಕ್ಸ್ ಅಂತ ಕರಿತೀವಿ, ಓಕೆನಾ? ಮಾರ್ಸೆಲ್ ಇಂಡೆಕ್ಸು. ಆಮೇಲೆ ನೋಡಿ, ಹೈಪೋಥಿಸಿಸ್ ಟೆಸ್ಟಿಂಗ್ ಸಂಬಂಧಪಟ್ಟಂಗೆ T test, F test, Z test, X square, ಏನು ಎಕ್ಸ್ ಸ್ಕ್ವೇರ್ ಸ್ಕ್ವೇರ್ ಟೆಸ್ಟ್ ಅಂತ ಬರುತ್ತೆ, ಜೆಡ್ ಟೆಸ್ಟ್ ಬರುತ್ತೆ, ಆಮೇಲೆ ಅನೋವಾ ಟೆಸ್ಟ್ ಅಂತ ಬರುತ್ತೆ, ಓಕೆನಾ? ಅವೆಲ್ಲ ಬೇರೆ. ಆಮೇಲೆ ವೇರಿಯೇಬಲ್ಗಳ ಬಗ್ಗೆ ಕ್ವಶನ್ ಕೇಳಿದ್ದಾರೆ ನೋಡಿ, ಡಿಪೆಂಡೆಂಟ್ ವೇರಿಯೇಬಲ್ ಅಂದರೆ ಏನು, ಇಂಡಿಪೆಂಡೆಂಟ್ ವೇರಿಯೇಬಲ್ ಅಂದರೆ ಏನು, ಹೀಗೆ.